ಅಪ್ಪ ನಮ್ಮ ಜೀವನದ ಅನೇಕ ಕಷ್ಟದ ಹಾದಿಯಲ್ಲಿ ನಾವು ಮುನ್ನಡೆಯಲು ಸಹಕರಿಸಿದವರು. ನಮ್ಮ ಹೆಮ್ಮೆಯ ದಾರಿದೀಪ ಅಪ್ಪ. ತಂದೆ ಕೇವಲ ನಮಗೆ ಜೀವ ಕೊಟ್ಟವರು ಮಾತ್ರವಲ್ಲ, ಜೀವನದ ಮೌಲ್ಯಗಳನ್ನು ಮತ್ತು ನೈತಿಕತೆಯನ್ನು ಕಲಿಸಿದವರು. ಅಪ್ಪ ನಮ್ಮ ಜೀವನದ ಮೊದಲ ಹೀರೊ. ನಾವು ಚಿಕ್ಕವರಿದ್ದಾಗ ಆತನ ಬೆನ್ನು ಏರಿ ಖುಷಿಪಡುತ್ತಿದ್ದೆವು. ನಮಗೆ ಯಾವುದೇ ಕಷ್ಟ ಎದುರಾದರೂ ಆತನ ಬೆನ್ನ ಹಿಂದೆ ಅವಿತುಕೊಂಡು ಸುರಕ್ಷಿತವಾಗಿ ಇರುತ್ತಿದ್ದೆವು. ಅಪ್ಪ ಎಂದರೆ ಕೇವಲ ಭಯದ ಸಂಕೇತವಲ್ಲ, ಬದಲಿಗೆ ನಮ್ಮ ಎಲ್ಲ ಆಶಯಗಳನ್ನು ಈಡೇರಿಸುವ ಮಹಾಶಕ್ತಿ. ಅಪ್ಪ ನಮ್ಮ ಕನಸುಗಳಿಗೆ ರೆಕ್ಕೆಗಳನ್ನು ಕೊಟ್ಟವರು. ನಾವು ಬಿದ್ದಾಗ ಎದ್ದು ನಿಲ್ಲಲು ಕಲಿಸಿದವರು. ಅಪ್ಪನ ಪ್ರೀತಿ ತಾಯಿಯ ಪ್ರೀತಿಯಂತೆ ಹೊರಗಡೆ ಕಾಣಿಸುವುದಿಲ್ಲ. ಅದು ಗಟ್ಟಿಯಾದ ಕಲ್ಲರಸಿನ ಹಿಂದೆ ಅಡಗಿದ ಅಮೂಲ್ಯ ನಿಧಿಯಂತೆ. ಅಪ್ಪ ಪ್ರೀತಿಯನ್ನು ಪದಗಳಲ್ಲಿ ಹೇಳದೆ ತನ್ನ ಕ್ರಿಯೆಗಳ ಮೂಲಕ ತೋರಿಸುತ್ತಾನೆ. ದಿನವಿಡೀ ಕಷ್ಟಪಟ್ಟು ದುಡಿದು ಮನೆಗೆ ಬರುವಾಗ ಮಕ್ಕಳ ಮೆಚ್ಚಿನ ತಿಂಡಿ ತರುವುದು.